ಅಮ್ಮ ಅಮ್ಮ, ನೀನ್ ಹೇಳ್ತೆ ಅಲ್ವಾ ನಾಳೆ ನಾನು ದಸರಾ ಕರ್ಕೊಂಡು ಹೋಗ್ತೀನಿ, ಮೈಸೂರು ಕರ್ಕೊಂಡು ಹೋಗ್ತೀನಿ ಅಂತ. ಕರ್ಕೊಂಡು ಹೋಗಿ ಅಮ್ಮ. ಅಮ್ಮ ಅಮ್ಮ, ದಸರಾ ಕರ್ಕೊಂಡು ಹೋಗೆ. ನಿನ್ನೆ ಏನೋ ಸುಮ್ಮನೆ ಹೇಳಿದ್ಕೆ ಅದನ್ನು ನಿಜ ಅನ್ಕೊಂಡ್ರಾ? ಹಾಗಾದ್ರೆ ಸುಮ್ಮನೆ ಹೇಳಿದ್ದ? ಆಯ್ತು ಬಿಡಿ, ಕರ್ಕೊಂಡು ಹೋಗ್ತೀನಿ. ಓ, ಹಾಗಾದ್ರೆ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ಹೋಗಿ ಮಕ್ಕಳ. ಕರ್ಕೊಂಡು ಹೋಗ್ತೀನಿ ಅಂದಿದ್ದೇನೋ ನಿಜ, ಆದ್ರೆ ಇವತ್ತೇ ಕರ್ಕೊಂಡು ಹೋಗಲ್ಲ. ಏ, ಹಂಗ ಅನ್ಬೇಡ ಅಮ್ಮ, ತಾತನೇ ಹೇಳಿಲ್ವಾ? ಸರಿ ಸರಿ ಆಯ್ತು, ನಂಗೂ ದಸರಾ ನೋಡ್ಬೇಕಂತೇನೋ ಇಷ್ಟ. ಹಾಗಾದ್ರೆ ನಡೀರಿ ಎಲ್ಲರೂ, ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ. ಹ್ಞೂ ಹ್ಞೂ, ನಡೀರಿ ನಡೀರಿ. <laughs> ಕತೆ ಹುಡುಕದ. ನಡಿಯ ಸುಬ್ಬಿ, ಹೋಗೋಣ. ಅಯ್ಯೋ ಶಿನ್ನಿ, ಇವತ್ತಿ ಮಕ್ಕಳಂತೂ ನನ್ನ ಜೇಬ್ ಖಾಲಿ ಮಾಡೇ ಮಾಡ್ತಾರೆ. ಪಾಪಣಿ, ಅಮ್ಮು, ತನಗೆ ರೆಡಿ ಹಾಕಿ ಕೇಳಿ ನೀವೇ ಲೇಟ್ ಮಾಡ್ತಿದ್ದೀರಲ್ಲ, ಬೇಗ ಬನ್ನಿ. ಅಮ್ಮ, ಇದೇನಿದು ಈ ಬಟ್ಟೆ ಹಾಕೊಂಡಿದ್ಯಾ? ಇದೇ ಸಾಕು, ಬೇಗ ಬಂದ್ರೆ. ನಾವ್ ರೆಡಿ. <laughs> ಇದೇನಿದು ಹೀಗೆ ರೆಡಿ ಆಗಿದ್ದೀರಾ? ಫ್ಯಾಷನ್ ಫ್ಯಾಷನ್. <laughs> ನಡೀರಿ ಹೋಗೋಣ. ಅಯ್ಯೋ ಅತ್ತೆ, ಆ ಟೋಪಿನ ತೆಗೀರಿ ಸಾಕು. ಹ್ಞೂ ಅಜ್ಜಿ, ವಿಚಿತ್ರವಾಗಿ ಕಾಣಿಸ್ತಿದ್ಯಾ. ನಂಗೂ ಒಂಥರ ಆಯ್ತೈತೆ. ಎಲ್ಲ ಬ್ಯಾಗಿಗೆ ಮಡಿಕೋ. ತಗೋ ಲಕ್ಷ್ಮಿ, ಬ್ಯಾಗಲ್ಲಿ ಮಡಿಕೋ. ಓ, ಬಸ್ ಬಂತು, ನಡೀರಿ ನಡೀರಿ.
ಛೇ, ಬೆಳಗಿನಿಂದ ಯಾವ ವ್ಯಾಪಾರನೂ ಇಲ್ಲ, ಒಂದು ಗಿರಾಕಿಗಳಿಲ್ವಲ್ಲ.
ಅಂಕಲ್ ಅಂಕಲ್, ಈ ಬಸ್ ಮೈಸೂರಿಗೆ ಹೋಗುತ್ತಾ?
ಸದ್ಯ ಒಂದಾರ ಗಿರಾಕಿ ಬಂತಲ್ಲ.
ಹೇಳಿ ಅಂಕಲ್.
ಹ್ಞೂ ಕಣೋ ಪುಟ್ಟ, ಮೈಸೂರಿಗೆ ಹೋಗುತ್ತೆ ಈ ಬಸ್ಸು.
ಹೌದಾ? ಅಮ್ಮ, ಅಜ್ಜಿ, ತಾತ ಎಲ್ಲ ಬನ್ನಿ, ಬಸ್ ಮೈಸೂರಿಗೆ ಹೋಗುತ್ತಂತೆ.
ಹೌದು ಹೌದು, ಬನ್ನಿ ಬನ್ನಿ.
ಬಂದ್ರವ ಬನ್ನಿ.
ಹಾಂ ಹೇಳಿ ಅಮ್ಮ, ಎಲ್ಲಿಗೆ ಹೋಗ್ಬೇಕು?
ಮೈಸೂರಿಗೆ ಮೂರ್ ಫುಲ್ಲು ಎರಡು ಹಾಫು.
ಎರಡು ಆಫಾ? ಯಾರಮ್ಮ?
ಏ, ಅದೇ ಅನ್ಕಂಡತ್ರಿ ಹಂಗಂತೀರಾ? ಅಲ್ಲೇ ಕೂತಿಲ್ವ ಎರಡು ಮಕ್ಕಳು?
ಇಬ್ರಿಗೂ ಎಷ್ಟೆಷ್ಟು ವರ್ಷನಮ್ಮ?
ಅವಳಿಗೆ ಆರು ವರ್ಷ, ಇವನ್ಗೆ ನಾಲ್ಕು ವರ್ಷ.
ಹ್ಞೂ, ಟಿಕೆಟ್ ತಗೊಳ್ಳಿ.
ತಗೊಳಪ್ಪ.
ಇದೇನಿದು, ಎಂಟು ಜನ ಒಂಬತ್ತು ಜನ ಅಂದ್ಬಿಟ್ಟು ಇಬ್ರಿಗಾಗೋಷ್ಟು ಕೊಡ್ತಿದ್ದೀರಲ್ಲ?
ಏ, ನಮಗೂ ನಮ್ಮ ಪಾಪಣಿಗೂ ಕಾಸು, ಈ ಮೂರ್ ಜನ ಹುಡುಗಿರಿಗೆ ಆಧಾರ್ ಕಾರ್ಡು ಫ್ರೀ.
ಏನು ಹೇಳೋದು ನಮ್ಮ ಗೋಳು, ಈ ಬಸ್ಸು ಫ್ರೀ ಬಿಟ್ಮೇಲಂತೂ ನಮಗೆ ನಯಾ ಪಾಯಸ ಇಲ್ಲ.
ಏನಪ್ಪ, ಈ ಬ್ಯಾಗ್ ಹೊಸಿ ಮೇಕ್ ಇಟ್ಬಿಡ್ತೀಯಾ?
ಸರಿ ಕೊಡಿ. ಹುಷ್. ಹಾಂ, ರೈಟ್ ರೈಟ್.
ಯಾರಿಗ್ ಬೇಕು cotton candy? Cotton candy, I cotton candy. ಅಮ್ಮ ಅಮ್ಮ, ಕಾಟನ್ ಕ್ಯಾಂಡಿ ಕೊಡ್ಸೆ ಪ್ಲೀಸ್ ಪ್ಲೀಸ್. ಅಯ್ಯೋ ಸುಮ್ಮನಿರೋ ಪಾಪಣಿ, ನೆಕ್ಸ್ಟ್ ಟೈಮ್ ಐಸ್ ಕ್ರೀಮ್ ಏನಾರ ಕೊಡಿಸ್ತೀನಿ, ಇದೆಲ್ಲ ಬೇಡ ಕಣ. ಐಸ್ ಕ್ರೀಮ್ ಕೊಡಿಸ್ಬೇಕು. ಸರಿ ಸರಿ. ಯಾರಿಗೂ ಬೇಡವೇ ನಮ್ಮ ಕಾಟನ್ ಕ್ಯಾಂಡಿ? ಏ ಇಲ್ಲಪ್ಪ, ನಡಿ ನಡಿ. ಥೂ, ಇವತ್ತಂತೂ ವ್ಯಾಪಾರನೇ ಇಲ್ಲ.
ಹಾಂ, ರೈಟ್ ರೈಟ್. ಇಲ್ಲ ಇಲ್ಲ, ಇರಿ, ಇನ್ನೂ ಯಾರೋ ಹತ್ತುತ್ತಾ ಇದ್ದಾರೆ. ಎಲ್ಲಿಗಮ್ಮ?
ಚನ್ನಪಟ್ಟಣಕ್ಕೆ ಸರ್, ಒಂದು ಫುಲ್ಲು ಎರಡು ಹಾಫು.
ತಗೊಳ್ಳಿ, ಟಿಕೆಟ್ ತಗೊಳ್ಳಿ.
ಟಿಕೆಟ್ ಇಲ್ಲ ಸರ್, ಆಧಾರ್.
ಮತ್ತ ಹುಡುಗಂಗೆ?
ಅವನೊಬ್ಬನಿಗೆ ಅಷ್ಟೇ.
ಹಾಂ, ರೈಟ್ ರೈಟ್.
ಐಸ್ ಕ್ಯಾಂಡಿ ತಗೊಳ್ಳಿ, ಐಸ್ ಕ್ಯಾಂಡಿ. ಅಮ್ಮ ಅಮ್ಮ, ಐಸ್ ಕ್ಯಾಂಡಿ ಕೊಡ್ಸಿ ಅಮ್ಮ. ಏನಾಗೈತೆ ಇವನ್ಗೆ? ಅವಾಗ್ಲಿಂದ ಒಂದೇ ಸಮ ಬಡ್ಕೊಂತವನೆ. ಒಂದ್ ಐಸ್ ಕ್ಯಾಂಡಿ ಎಷ್ಟಪ್ಪ? ಬರೀ ಐದು ರೂಪಾಯಿ ಆಂಟಿ. ಸರಿ, ಒಂದೆರಡು ಕೊಡಪ್ಪ. ಅಮ್ಮ ಅಮ್ಮ, ನಂಗೆ ಪಿಂಕ್ ಕಲರ್ ಬೇಕು. ಅಮ್ಮ ಅಮ್ಮ, ನಂಗೆ ಐಸ್ ಕ್ಯಾಂಡಿ ಎಲ್ಲ ಬೇಡ, ನಂಗೆ ಕಪ್ ಐಸ್ ಕ್ರೀಮ್ ಬೇಕು. ಕಪ್ ಐಸ್ ಕ್ರೀಮ್ ಇದೆ ನಮ್ಮ ಹತ್ರ. ಸರಿ, ಒಂದು ಐಸ್ ಕ್ಯಾಂಡಿನೂ ಒಂದು ಕಪ್ ಐಸ್ ಕ್ರೀಮು ಕೊಡಪ್ಪ. ತಗೊಳ್ಳಿ ಮೇಡಮ್.
ಹ್ಞೂ, ಆಯ್ತನಪ್ಪ ನಿಮ್ಮ ವ್ಯಾಪಾರ. ಇಳ್ಕೊಳ್ಳಿ ಇಳ್ಕೊಳ್ಳಿ.
ಇನ್ಯಾರ್ಗಾರ ಐಸ್ ಕ್ಯಾಂಡಿ ಬೇಕಂದ್ರಪ್ಪ?
ಯಾರಿಗೂ ಬೇಡಕಂತ ಇಳ್ಕೊ.
ಹ್ಮ್ ಏನೋ ಯಾವತ್ತು ಐಸ್ ಕ್ಯಾಂಡಿನ ತಿಂದಿಲ್ಲ ಅನ್ನೋ ಥರ ಆಡ್ತಿದ್ಯಾ ಕಣ. ಏ, ಸುಮ್ ಕುತ್ಕೊಳ್ಳೆ. ಮಕ್ಕಳ ಬಸ್ಸೆಲ್ಲ ಜಗಳ ಆಡ್ಬಾರ್ದು. ಸರಿ ಫ್ರೆಂಡ್ಸ್, ನಾವೇನೋ ಮೈಸೂರು ಹೋಗ್ತೀವಿ. ನೀವು ನಮ್ಮ ನೆಕ್ಸ್ಟ್ ವಿಡಿಯೋಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.
Bye friends.